ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಆರತಿ. ನನಗೆ ಈಗ 41 ವರ್ಷ. ಆದರೆ ಮನೆಯ ಪರಿಸ್ಥಿತಿ ತುಂಬ ಬಡತನದಿಂದ ಕೂಡಿತು. ಅದರಲ್ಲಿ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾನು ಈ ನಗರದಲ್ಲಿ ಒಂದು ಕೊಳೆಗೇರಿಯಲ್ಲಿ ವಾಸಿಸುತ್ತಿದ್ದೆ. ನನಗೆ ಅಷ್ಟೇನೂ ಓದು ಬರಹ ಬರಲಿಲ್ಲ. ಈ ನಗರದಲ್ಲಿ ನಾನು ಕಳೆದ ಕೆಲವು ವರ್ಷಗಳಿಂದ ವಾಸಿಸುತ್ತಿದ್ದೇನೆ. ಮನೆಯ ಪರಿಸ್ಥಿತಿ ತುಂಬಾ ಹದಗೆಟ್ಟಿದ್ದರಿಂದ ನಾನು ಮನೆ ಕೆಲಸ ಮಾಡಲು ಪ್ರಾರಂಭಿಸಿದೆ. ಮೊದಲು ಒಂದು ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಆದರೆ ಇಡೀ ದಿನ ನಾನು ದಿನಸಿ ಅಂಗಡಿಯಲ್ಲಿ ಕಳೆಯಬೇಕಾಗಿತ್ತು ಮತ್ತು ನನಗೆ ಬೇಕಾದಷ್ಟು ಸಂಬಳವೂ ಸಿಗುತ್ತಿರಲಿಲ್ಲ. ಹಾಗಾಗಿ ನಾನು ಜನರ ಮನೆಗಳಲ್ಲಿ ಪಾತ್ರೆ ತೊಳೆಯುವ ಕೆಲಸವನ್ನು ಮಾಡುತ್ತಿದ್ದೆ. ಬೆಳಿಗ್ಗೆ ಅಥವಾ ಸಂಜೆ ಕೆಲಸ ಇರುತ್ತಿತ್ತು. ಅಡುಗೆ ಮಾಡುವುದು ನನಗೆ ಮೊದಲಿನಿಂದಲೂ ಚೆನ್ನಾಗಿ ತಿಳಿದಿತ್ತು. ನಾನು ದಿನವಿಡೀ ಮನೆಯಲ್ಲಿ ಇರುತ್ತಿದ್ದೆ. ಮನೆಗೆ ಬಂದ ನಂತರ ನನ್ನ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಮಗ ನನಗೆ ಸಹಾಯ ಮಾಡುತ್ತಿದ್ದರು. ಆದರೆ ನನ್ನ ಗಂಡ ನನ್ನ ಜೊತೆ ಇರಲಿಲ್ಲ. ನಾನು ಗಂಡನ ಜೊತೆ ವಾಸಿಸುತ್ತಿರಲಿಲ್ಲ. ನಾನು ಒಬ್ಬಂಟಿಯಾಗಿದ್ದೆ. ನನಗೆ ಚೆನ್ನಾಗಿ ನೆನಪಿದೆ, ಆ ಘಟನೆ ನಡೆದಾಗ ಮಳೆಗಾಲ ಪ್ರಾರಂಭವಾಗಿತ್ತು. ಸುಮಾರು ಒಂದು ವರ್ಷವಾಗಿರಬಹುದು. ಆದರೆ ಆ ಅನುಭವ ಇನ್ನೂ ನನ್ನ ಕಣ್ಣ ಮುಂದೆ ಇದೆ. ನಾನು ಆ ದಿನಗಳನ್ನು ಸ್ವಲ್ಪವೂ ಮರೆಯಲು ಸಾಧ್ಯವಿಲ್ಲ. ಒಂದೊಂದು ಸಣ್ಣ ವಿಷಯವೂ ನನ್ನ ನೆನಪಿನಲ್ಲಿದೆ. ಮಳೆಗಾಲದ ದಿನಗಳಿದ್ದವು. ಬೆಳಿಗ್ಗೆ ಮಳೆ ಬಂದು ಹೋಗಿತ್ತು. ವಾತಾವರಣ ಮೋಡದಿಂದ ಕೂಡಿತ್ತು. ಇಡೀ ದಿನ ಮನೆಯಲ್ಲಿ ತುಂಬಾ ಬಿಸಿಯಾಗಿರುತ್ತಿತ್ತು. ಮೈಯೆಲ್ಲ ಬೆವರುತ್ತಿತ್ತು. ಆ ದಿನ ನಾನು ಊಟ ಮಾಡಿ ವಿಶ್ರಾಂತಿ ಪಡೆಯುತ್ತಿದ್ದೆ. ಊಟ ಮಾಡಿ ಮಲಗಿದ್ದೆ. ನನ್ನ ಮಾಲೀಕರಿಂದ 2 ಫೋನ್ ಕರೆಗಳು ಬಂದಿದ್ದವು. ಅವರು ಇಂದು ಹೊರಗೆ ಹೋಗುತ್ತಿದ್ದಾರೆಂದು ಹೇಳಿದರು. ನಾನು ಹೌದಾ, ಎಲ್ಲಿ ಹೊರಗೆ ಹೋಗುತ್ತಿದ್ದೀರಿ ಅಂದೆ. ಅದಕ್ಕೆ ಅವರು ಏನೋ ಹೇಳಿದ್ರು. ಹಾಗಾಗಿ ನಾನು ನಿರಾಳವಾಗಿ ಕುಳಿತಿದ್ದೆ. ಸರಿಯಾಗಿ 5-6 ಗಂಟೆಗೆ ಅವರ ಮತ್ತೆ ಕರೆ ಬಂತು. ಹೊರಗೆ ಹೋಗುವುದು ಕ್ಯಾನ್ಸಲ್ ಆಗಿದೆ, ನೀನು ಅಡುಗೆ ಮಾಡಲು ಬಾ ಎಂದರು. ನಾನು ಆಶ್ಚರ್ಯಚಕಿತಲಾದೆ. ಇಷ್ಟು ತಡವಾಗಿ ನಾನು ಹೇಗೆ ಹೋಗಲಿ ಎಂದು ಯೋಚಿಸುತ್ತಿದ್ದೆ. ಏಕೆಂದರೆ ಇಷ್ಟು ತಡವಾಗಿ ನಾನು ಎಲ್ಲಿಗೂ ಹೋಗಿರಲಿಲ್ಲ. ಆದರೆ ಮಾಲೀಕರು ತುಂಬಾ ವಿನಂತಿಸಿದರು. ಅದರಲ್ಲಿ ನನ್ನ ಸಂಬಳವು ತೆಗೆದುಕೊಳ್ಳಬೇಕಿತ್ತು. ನನಗೆ ಸ್ವಲ್ಪ ಹಣ ಸಾಲವಾಗಿ ಬೇಕಾಗಿತ್ತು. ನಾನು ಇದನ್ನು ಮಾಲೀಕರಿಗೆ ಹೇಳಿದ್ದೆ. ಈಗ ಮಾಲೀಕರಿಗೆ ವಿನಂತಿಸಿದ್ದರಿಂದ ನಾನು ಹೋಗಲೇಬೇಕಿತ್ತು. ಮಳೆ ಬರುತ್ತಿತ್ತು. ರಿಕ್ಷಾದಲ್ಲಿ ಹೇಗೋ ನನ್ನ ಮಾಲೀಕರ ಮನೆಗೆ ಹೋದೆ. ಆದರೆ ಇದ್ದಕ್ಕಿದ್ದಂತೆ ಜೋರಾಗಿ ಮಳೆ ಶುರುವಾಯಿತು. ಮಾಲೀಕರ ಬಿಲ್ಡಿಂಗ್ ತಲುಪುವಷ್ಟರಲ್ಲಿ ನಾನು ಸಂಪೂರ್ಣವಾಗಿ ನೆನೆದು ಹೋಗಿದ್ದೆ. ಸ್ವಲ್ಪ ಹೊತ್ತಿನಲ್ಲಿಯೇ ನಾನು ಸಂಪೂರ್ಣವಾಗಿ ನೆನೆದು ತೇವವಾಗಿ ಹೋದೆ. ಈಗ ಅವರ ಮನೆಗೆ ಹೋಗಲು ಮನಸ್ಸಾಗುತ್ತಿರಲಿಲ್ಲ. ಆದರೆ ಮಾಲೀಕರನ್ನು ಭೇಟಿಯಾಗಿ ಬರಬೇಕೆಂದು ಹೋಗಲೇಬೇಕಾಯಿತು. ಅಷ್ಟರಲ್ಲಿ 7 ಗಂಟೆಯಾಗಿತ್ತು. ಕತ್ತಲು ಕವಿದಿತ್ತು. ನಾನು ಹೋದೆ.
ಮಾಲೀಕರ ರೂಮಿನ ಹೊರಗೆ ಬೆಲ್ ಮಾಡಿದೆ. ಮಾಲೀಕರು ಬಂದರು. ಇಂದು ಮಾತ್ರ ಮಾಲೀಕರು ಟೀ ಶರ್ಟ್ ಮತ್ತು ಬರ್ಮುಡಾ ಹಾಕಿಕೊಂಡಿದ್ದರು. ಅದರಲ್ಲಿ ಅವರ ಬೇರೆಯದೇ ಆದ ರೂಪ ಕಾಣುತ್ತಿತ್ತು. ನಾನು ಒಳಗೆ ಬಂದೆ. ಆರತಿ, ನೀನು ಪೂರ್ತಿ ನೆನೆದು ಹೋಗಿದ್ದೆಯಲ್ಲ ಎಂದರು. ಅದಕ್ಕೆ ನಾನು ಹೌದು, ಈಗ ಏನು ಮಾಡಲಿ ಎಂದೆ. ನಾನು ವಾಪಸ್ ಹೋಗುತ್ತೇನೆ ಎಂದು ಹೇಳಲು ಬಂದೆ ಅಂದೆ. ಅದಕ್ಕೆ ಅವರು, ಯಾಕೆ ಹೊರಗೆ ನೋಡು, ಮಳೆ ಜೋರಾಗಿ ಬರುತ್ತಿದೆ, ಈ ಮಳೆಯಲ್ಲಿ ನೀನು ಹೇಗೆ ಹೋಗುತ್ತೀಯ, ನಡಿ ನೀನು ತಲೆ ಒರೆಸಿಕೋ ಎಂದರು. ನಾನು ಅಯ್ಯೋ ಚಳಿ ಆಗ್ತಿದೆ ಅಂದೆ. ತಣ್ಣಗಿನ ವಾತಾವರಣ ಆಗಿತ್ತು ಎಂದರು. ಅದಕ್ಕೆ ಅವರು, ನೀನು ನಿನ್ನ ಮಾಲಿಕಿಯವರ ಸೀರೆ ಹಾಕಿಕೋ ಎಂದರು. ಅದಕ್ಕೆ ನಾನು ಬೇಡ, ಅವರಿಗೆ ಇಷ್ಟ ಆಗಲ್ಲ, ಅವರ ಯಾವ ವಸ್ತುವನ್ನು ಮುಟ್ಟಿದರೂ ನನ್ನನ್ನು ಬೈಯುತ್ತಾರೆ, ನೀವೇನು ಅವರ ಸೀರೆ ಹಾಕಿಕೋ ಎನ್ನುತ್ತಿದ್ದೀರಲ್ಲ ಎಂದು ಹೇಳಿದೆ. ಅದಕ್ಕೆ ಅವರು, ನೀನು ಚಿಂತೆ ಮಾಡಬೇಡ, ಅವರು ಬೆಳಿಗ್ಗೆ ತಾನೇ ತವರಿಗೆ ಹೋಗಿದ್ದಾರೆ, ಒಂದು ತಿಂಗಳು ಅಥವಾ 15 ದಿನದವರೆಗೆ ಅವರು ಬರುವುದಿಲ್ಲ, ನೀನು ಚಿಂತೆ ಮಾಡಬೇಡ, ಹಾಕು ಅವರ ಸೀರೆ ಎಂದರು. ನಾನು ಬೇಡವೆಂದು ಹೇಳುತ್ತಿದ್ದೆ. ಆದರೆ ಮಾಲೀಕರು ತುಂಬಾ ವಿನಂತಿಸಿದರು. ಅವರು ಕೋಪಗೊಂಡರು. ಆದ್ದರಿಂದ ಅವರು ವಿನಂತಿಸಿದರು ಎಂದು ನಾನು ಅವರ ಕೋಣೆಗೆ ಹೋದೆ. ನನಗೆ ಅವರ ವಸ್ತುಗಳು ಎಲ್ಲೆಲ್ಲಿವೆ ಎಂದು ಸರಿಯಾಗಿ ತಿಳಿದಿತ್ತು. ಮಾಲೀಕರು ಹೊರಗಿದ್ದಾರೆ ಎಂದು ನೋಡಿಕೊಂಡು ನಾನು ಗಡಿಬಿಡಿಯಿಂದ ಮತ್ತು ಚಳಿಯಿಂದ ಬಾಗಿಲನ್ನು ತಳ್ಳಲು ಸಾಧ್ಯವಾಗಲಿಲ್ಲ. ಅವರ ಒಂದು ಸೀರೆಯನ್ನು ತೆಗೆದುಕೊಂಡು ನಾನು ಒಳಗಿನ ರೂಮಿನಲ್ಲಿ ಹೋಗಿ ಬದಲಾಯಿಸಲು ಹೋದೆ. ನಾನು ಎದ್ದು ನನ್ನ ಸೀರೆಯನ್ನೆಲ್ಲ ತೆಗೆದು ಪಕ್ಕಕ್ಕೆ ಎಸೆದೆ. ಅವರ ಒಣ ಸೀರೆಯನ್ನು ಹಾಕಿಕೊಳ್ಳಲು ಹೋದೆ, ಏಕೆಂದರೆ ನನ್ನ ಸೀರೆಯೆಲ್ಲ ಮಳೆಯಿಂದ ತೊಯ್ದು ಹೋಗಿತ್ತು. ನಾನು ಸೀರೆ ತೆಗೆದು ಮೈಮೇಲೆ ಹಾಕಿಕೊಳ್ಳುವಷ್ಟರಲ್ಲಿ ಮಾಲೀಕರು ಬಾಗಿಲಿನಿಂದ ಒಳಗೆ ಬಂದರು ಮತ್ತು ನನ್ನನ್ನು ನೋಡಿ ನಾಚಿಕೊಂಡರು. ಆಗ ನಾನು, ಮಾಲೀಕರೇ ನೀವು ಇಲ್ಲಿ ಎಂದು ಕೇಳಿದೆ. ಅದಕ್ಕೆ ಅವರು, ನೀನು ಆ ರೂಮಲ್ಲಿ ಇದ್ದೀಯಾ ಅಂದುಕೊಂಡೆ ಎಂದರು. ಅವರು ನನ್ನನ್ನೇ ನೋಡುತ್ತಿದ್ದರು. ಅವರ ದೃಷ್ಟಿಯಲ್ಲಿ ಏನಿದೆ ಎಂದು ನನಗೆ ಚೆನ್ನಾಗಿ ಅರ್ಥವಾಗಿತ್ತು. ಏನು ಮಾಡಬೇಕೆಂದು ನನಗೆ ತಿಳಿಯಲಿಲ್ಲ. ಇದು ನನಗೆ ಮೊದಲ ಅನುಭವವಾಗಿತ್ತು. ಮಾಲೀಕರು ನೋಡಲು ಕೆಟ್ಟವರಾಗಿರಲಿಲ್ಲ, ಹಣವಂತರು ಆಗಿದ್ದರು ಮತ್ತು ಅವರ ಸ್ವಭಾವವು ತುಂಬಾ ಒಳ್ಳೆಯದಾಗಿತ್ತು. ಆದರೆ ಮಾಲಿಕಿಯವರು ಮಾಲೀಕರನ್ನು ಎಂದಿಗೂ ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ. ಮಾಲಿಕಿಯವರು ಯಾವಾಗಲೂ ಅವರನ್ನು ಯಾವುದಾದರೊಂದು ವಿಷಯದಲ್ಲಿ ಹಿಂದಕ್ಕೆ ತಳ್ಳಲು ಪ್ರಯತ್ನಿಸುತ್ತಿದ್ದರು ಮತ್ತು ಮಾಲೀಕರ ಮೇಲೆ ಕೂಗಾಡುತ್ತಿದ್ದರು. ಮಾಲೀಕರು ಮಾತ್ರ ಮಾಲಿಕಿಯ ಮುಂದೆ ತುಂಬಾ ಸೈಲೆಂಟ್ ಆಗಿರುತ್ತಿದ್ದರು. ಅವರ ಬಾಯಿಂದ ಒಂದು ಶಬ್ದವೂ ಬರುತ್ತಿರಲಿಲ್ಲ. ಮಾಲೀಕರು ಎಷ್ಟು ಸೈಲೆಂಟ್ ಅಂದರೆ ನಾನು ಅವರ ನಡುವೆ ತಲೆ ಹಾಕುತ್ತಿರಲಿಲ್ಲ. ಮಾಲೀಕರು ಹೊರಗೆ ಹೋಗುತ್ತೇನೆ ಎಂದರು. ಮಾಲೀಕರು ಹೋದ ನಂತರ ನಾನು ತಯಾರಾಗುತ್ತೇನೆ. ಆಗ ಮಾಲೀಕರು, ನನಗೆ ತುಂಬಾ ಹಸಿವಾಗಿದೆ, ಅಡುಗೆಯಲ್ಲಿ ಏನು ಮಾಡುತ್ತೀಯಾ, ಚೆನ್ನಾಗಿ ಊಟ ಮಾಡು ಎಂದರು. ನಾನು ಸರಿ ಮಾಲೀಕರೇ ಎಂದೆ. ಅವರು ಹಾಲಿನಲ್ಲಿದ್ದರು. ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದೆ. ಆದರೆ ಅವರು ಏನಾದರೊಂದು ನೆಪ ಹೇಳಿ ಅಡುಗೆ ಮನೆಗೆ ಬರುತ್ತಿದ್ದರು. ಕೆಲವೊಮ್ಮೆ ಟೀ ಕೊಡು ಎನ್ನುತ್ತಿದ್ದರು, ಕೆಲವೊಮ್ಮೆ ನೀರು ಕೊಡು ಎನ್ನುತ್ತಿದ್ದರು, ಕೆಲವೊಮ್ಮೆ ಇದು ಮರೆತಿದ್ದೆ ಅದು ಮರೆತಿದ್ದೆ ಎನ್ನುತ್ತಿದ್ದರು. ಪ್ರತಿದಿನಕ್ಕಿಂತ ಮಾಲೀಕರು ಅಡುಗೆ ಮನೆಯಲ್ಲಿ ಹೆಚ್ಚು ಹೆಚ್ಚಾಗಿ ಓಡಾಡುತ್ತಿದ್ದರು. ನಾನು ಅಷ್ಟಾಗಿ ತಲೆ ಕೆಡಿಸಿಕೊಳ್ಳಲಿಲ್ಲ. ಮಾಲೀಕರು ಚಂಚಲರಾಗಿದ್ದರು. ಅಷ್ಟರಲ್ಲಿ ಮಾಲೀಕಿಯವರ ಫೋನ್ ಬಂತು. ಎಲ್ಲಿದ್ದೀರಿ, ಊಟ ಮಾಡಿದ್ರಾ ಎಂದು ಕೇಳಿದರು. ಆಗ ಅವರು, ಆರತಿ ಬಂದಿದ್ದಾಳೆ ಮತ್ತು ಅಡುಗೆ ಮಾಡುತ್ತಿದ್ದಾಳೆ, ಅವಳು ಅಡುಗೆ ಮಾಡಿದ ನಂತರ ಊಟ ಮಾಡಿ ಹೋಗುತ್ತೇನೆ ಎಂದರು. ಮಾಲೀಕಿಯವರು ಮನೆಗೆ ಬರುತ್ತೇನೆಂದು ಹೇಳುತ್ತಿದ್ದರು. ನಾನು ಮಾಲೀಕರಿಗೆ ಊಟ ಬಡಿಸಿದೆ. ಊಟ ತಯಾರಾಗಿದೆ ಎಂದಾಗ ಮಾಲೀಕರು, ಹೊರಗೆ ಮಳೆ ನಿಲ್ಲುವ ಹಾಗೆ ಕಾಣ್ತಿಲ್ಲ ಆರತಿ, ನೀನು ಇವತ್ತು ಇಲ್ಲಿಯೇ ಇರು, ಒಂದು ಫೋನ್ ಮಾಡಿ ಹೇಳು ನಾನು ಇಲ್ಲೇ ಇರ್ತೀನಿ ಅಂತ. ಈಗ ನೋಡು 9 ಗಂಟೆ ಆಗ್ತಾ ಬಂತು, ಈ ಟೈಮಲ್ಲಿ ಗಾಡಿಗಳು ಇರಲ್ಲ, ನೀನು ಹೇಗೆ ಹೋಗುತ್ತೀಯಾ, ನಿನ್ನ ಮನೆ ಕೂಡ ಇಲ್ಲಿಂದ ದೂರ ಇದೆ ಎಂದರು. ನಾನು ಹೋಗ್ತೀನಿ ಎಂದೆ. ಆದರೆ ಮಾಲೀಕರ ಬಳಿ 2 ವೀಲರ್ ಇತ್ತು, ಅವರ ಬಳಿ 4 ವೀಲರ್ ಇರಲಿಲ್ಲ. ಹಾಗಾಗಿ ನಾನು ಅವರನ್ನು ಕರೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲ. ಅವರು ಕೂಡ ಮಳೆಯಲ್ಲಿ ನೆನೆಯಬೇಕಿತ್ತು. ನಾನು ಸ್ವಲ್ಪ ಹೊತ್ತು ಮಾತನಾಡಿದೆ. ನಂತರ ಮಾಲೀಕರಿಗೆ ಊಟ ಬಡಿಸಿದೆ. ಮಾಲೀಕರು ತುಂಬಾ ವಿನಂತಿಸಿದರು ಮತ್ತು ನೀನು ಊಟ ಮಾಡು ಎಂದರು. ನಾನು ತುಂಬಾ ನಾಚಿಕೊಳ್ಳುತ್ತಿದ್ದೆ. ಮಾಲೀಕರು ಮೊದಲ ಬಾರಿಗೆ ನನ್ನನ್ನು ಊಟಕ್ಕೆ ಇಷ್ಟು ಮುಕ್ತವಾಗಿ ಕೇಳುತ್ತಿದ್ದರು. ಇಲ್ಲದಿದ್ದರೆ ಮಾಲೀಕಿಯ ಮುಂದೆ ಅವರು ನನ್ನನ್ನು ನೋಡುತ್ತಲೂ ಇರಲಿಲ್ಲ. ನಾನು ಅವರ ಮುಂದೆ ಕುಳಿತಿದ್ದೆ, ಆದರೆ ಅವರು ನನ್ನನ್ನೇ ನೋಡುತ್ತಿದ್ದರು. ಅವರಿಗೆ ನನ್ನಲ್ಲಿ ಏನು ಆಕರ್ಷಕವಾಗಿ ಕಾಣುತ್ತಿತ್ತು ಗೊತ್ತಿಲ್ಲ. ನನ್ನ ಮುಂದೆ ಮುಕ್ತವಾಗಿ ಮಾತನಾಡುತ್ತಿದ್ದರು. ಅವರು, ನೀನು ಇಲ್ಲಿಯೇ ಇರು, ಬೆಳಿಗ್ಗೆ ಹೋಗು, ಬೆಳಿಗ್ಗೆ ಅಡುಗೆ ಮಾಡಿ ಹೋಗು ಎಂದರು. ನಾನು ಬೇಡ, ನನ್ನ ಮನೆಯಲ್ಲಿ ಕಾಯುತ್ತಿರುತ್ತಾರೆ ಎಂದೆ. ಅದಕ್ಕೆ ಅವರು, ಮನೆಯಲ್ಲಿ ಫೋನ್ ಇದ್ದರೆ ಫೋನ್ ಮಾಡಿ ಹೇಳು, ಆದರೆ ಈಗ ಈ ಮಳೆಯಲ್ಲಿ ಹೋಗಬೇಡ ಎಂದರು. ನಾನು ಇಲ್ಲ, ನಾನು ಹೋಗುತ್ತೇನೆ ಎಂದೆ. ನಾನು ಸ್ವಲ್ಪ ಹಠ ಮಾಡಿದೆ. ನಾನು ಊಟ ಮುಗಿಸಿ ಅಡುಗೆ ಮನೆಯ ಪಾತ್ರೆಗಳನ್ನು ತೊಳೆದು ಇಟ್ಟೆ. ಈಗ 9:30 ಆಯಿತು. ನಾನು ರೂಮಿಗೆ ಬಂದೆ. ನನ್ನ ಸೀರೆ ಈಗ ಚೆನ್ನಾಗಿ ಒಣಗಿತ್ತು. ಹಾಗಾಗಿ ಸೀರೆ ಬದಲಾಯಿಸಬೇಕೆಂದು ನಾನು ತೀರ್ಮಾನಿಸಿದೆ. ನಾನು ಮತ್ತೆ ಮಾಲಿಕಿಯ ರೂಮಿಗೆ ಹೋದೆ. ಅಷ್ಟರಲ್ಲಿ ಮಾಲೀಕರು ಬಂದರು ಮತ್ತು ನನ್ನನ್ನು ನೋಡಿ ಆಗ ಅವರು, ಇಲ್ಲ, ಇಂದು ರಾತ್ರಿ ನೀನು ಇಲ್ಲೇ ಇರಬೇಕು ಎಂದರು. ಆಗ ನಾನು ತಡವಾಗುತ್ತದೆ ಎಂದೆ. ನಿಧಾನವಾಗಿ ನಾವಿಬ್ಬರು ಮರೆತು ಹೋದೆವು. ಆಗ ಅವರು, ನಾನು ನಿನ್ನನ್ನು ನೋಡಲು ಪ್ರತಿದಿನ ಬಯಸುತ್ತಿದ್ದೆ, ಆದರೆ ನನ್ನ ಹೆಂಡತಿ ನಿನಗೆ ಗೊತ್ತಲ್ಲ, ನಿನ್ನ ಈ ಸೌಂದರ್ಯ ನನ್ನ ಕೈಗೆ ಸಿಗುತ್ತದೆ ಎಂದುಕೊಂಡಿರಲಿಲ್ಲ ಎಂದರು. ಅದಕ್ಕೆ ನಾನು, ಹೌದು, ನೀನು ನೋಡಲು ಎಷ್ಟು ಸಭ್ಯವಂತನೋ ಅಷ್ಟು ಅಲ್ಲ ಎಂದು ನನಗೆ ಮೊದಲಿನಿಂದಲೂ ಡೌಟ್ ಇತ್ತು. ಆದರೆ ಇಂದು ನಾನು ನೋಡಿದೆ ಎಂದೆ. ಆದರೆ ಇಂದಿನ ದಿನ ನನ್ನ ಜೀವನದಲ್ಲಿ ಮೊದಲನೆಯದು ಮತ್ತು ಅದು ತುಂಬಾ ಸಂತೋಷವಾಗಿದೆ. ಇಂದಿನಿಂದ ನೀವು ನನ್ನ ಒಳ್ಳೆಯ ಸ್ನೇಹಿತೆಯಾಗಿರಬೇಕು, ನೀನು ಕೂಡ ನನ್ನಿಂದ ಆನಂದವನ್ನು ಪಡೆಯಬೇಕು ಎಂದರು. ನಾನು ಸರಿ ಎಂದೆ. ಆದರೆ ಅಲ್ಲಿಂದ ಮುಂದೆ ಯಾವಾಗ ಈ ಮಳೆಗಾಲದ ದಿನಗಳು ಬರುತ್ತಿದ್ದವೋ ಅಂದು ನನಗೆ ರಾತ್ರಿ ಇಡೀ ನಿದ್ರೆ ಮಾಡಲು ಬಿಡುತ್ತಿರಲಿಲ್ಲ. ಕತೆ ಹೇಗಿದೆ ಎಂದು ತಿಳಿಸಿ ಮತ್ತು ನೀವು ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.